ತಹಶೀಲ್ದಾರ್ ಯಾರು ಅಂತ ಹುಡುಕೋ ಪರಿಸ್ಥಿತಿ ನಮಗೆ ಬಂದಿದೆ. ತಹಶೀಲ್ದಾರ್ ಯಾರು ಅಂತ ಹುಡುಕೋ ಪರಿಸ್ಥಿತಿ ನಮಗೆ ಬಂದಿದೆ. ಜನಗಳು ಚಪ್ಪಲಿ ಸೌದೋಗೋ ತರ ಓಡಾಡ್ತಾ ಇರಬೇಕೇ ಹೊರತು ತಾಲೂಕು ಕಚೇರಿಯಿಂದ ಒಂದು ಕೆಲಸನೂ ಆಗ್ತಾ ಇಲ್ಲ. ತಾಲೂಕು ಕಚೇರಿಯಿಂದ ಒಂದು ಕೆಲಸನೂ ಆಗ್ತಾ ಇಲ್ಲ. ಕಚೇರಿ ದಲ್ಲಾಳಿಗಳ ಒಂದು ಅಡ್ಡ ಆಗಿ ಪರಿವರ್ತನೆ ಆಗಿದೆ ಈಗ. ಕಾರಣ ಏನು ಅಂದ್ರೆ, ರೈತರು, ಕೂಲಿ ಕಾರ್ಮಿಕರು, ದಲಿತರು ಅಲ್ಲೇನಾದ್ರೂ ಕೆಲಸ ಮಾಡಿಸ್ಕೋಬೇಕು ಅಂದ್ರೆ ಅವ್ರು ಪಡ್ತಾ ಇರೋ ಪಾಡು ಅಷ್ಟಿಷ್ಟಲ್ಲ. ಕಾರಣ ಏನು ಅಂದ್ರೆ, ಇತ್ತೀಚಿನ ಒಂದು ಮೂರು ತಿಂಗಳಿಂದ ಯಾವುದೋ ಒಂದು ಸ್ವಂತ ಕೆಲಸಕ್ಕೆ ಮೂರು ತಿಂಗಳಿಂದ ತಹಶೀಲ್ದಾರ್ ಯಾರು ಅಂತ ಹುಡುಕೋ ಪರಿಸ್ಥಿತಿ ನಮಗೆ ಬಂದಿದೆ. ಇನ್ನು ಸರ್ವೇ ಸಾಮಾನ್ಯವಾದ ರೈತರಂಗೆ, ದೀನ ದಲಿತರಂಗೆ, ಕೂಲಿ ಕಾರ್ಮಿಕರಂಗೆ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡಿಸ್ಕೊಳೋದು. ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು, ಇನ್ನೊಂದು ವಾರ ಹತ್ತು ದಿನ ಹಿಂಗೆ ಸತಾಯಿಸ್ಕೊಂಡು ಎಲ್ರನ್ನೂ ಜನಗಳು ಚಪ್ಪಲಿ ಸೌದೋಗೋ ತರ ಓಡಾಡ್ತಾ ಇರಬೇಕೇ ಹೊರತು ತಾಲೂಕು ಕಚೇರಿಯಿಂದ ಒಂದು ಕೆಲಸನೂ ಆಗ್ತಾ ಇಲ್ಲ. ರಿಯಲ್ ಎಸ್ಟೇಟ್ ದಂಧೆ ಅವ್ರಿಗೆ ಬಿಟ್ರೆ ಬೇರೆ ಇನ್ಯಾರ ಸರ್ವೇ ಸಾಮಾನ್ಯರಿಗೆ ಒಂದು ಕೆಲಸ ಆಗ್ತಾ ಇಲ್ಲ. ಆದ್ದರಿಂದ ಈ ಮಾಧ್ಯಮದ ಮೂಲಕ ಎಲ್ರಿಗೂ ತಿಳಿಸೋದೇನಂದ್ರೆ, ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಾನುವಾರುಗಳ ಸಮೇತ ಅಲ್ಲೇ ಅಡಿಗೆ ಮಾಡಿಕೊಂಡು ಅಲ್ಲೇ ಇದ್ಕೊಂಡು ಅಹೋರಾತ್ರಿ ಧರಣಿ ಹಮ್ಮಿಕೋಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಧಾರ ಮಾಡಿದೆ. ಆದ್ದರಿಂದ ಎಲ್ಲಾ ಸಂಘಟನೆ ಹಾಗೂ ಎಲ್ಲಾ ಸಾರ್ವಜನಿಕರು, ಎಲ್ಲಾ ದೀನ ದಲಿತರು ಈ ಒಂದು ಹೋರಾಟಕ್ಕೆ ನಿಮ್ಮ ಬೆಂಬಲ ತೋರಿಸ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಈ ಈ ಒಂದು ವಿಷಯದಲ್ಲಿ ಪ್ರತಿ ಒಬ್ಬರಿಗೂ ನ್ಯಾಯ ಸಿಗ್ಬೇಕು, ತಾಲೂಕು ಆಡಳಿತವನ್ನು ಕೆಳಗಡೆ ಇಳಿಸಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲಾ ಸಾರ್ವಜನಿಕರು ನಮ್ಮಲ್ಲಿ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇದ್ದೀನಿ.